ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದು ಬಂದ್ಬಿಟ್ಟು ಮ್ಯಾಮ್, ಫಸ್ಟ್ ಆಕ್ಚುಲಿ ಅಮ್ಮ ಯೂಟ್ಯೂಬ್ ಈ ತರನೇ ನೋಡ್ತಿದ್ರು. ಸೊ antarmana ಲಿಂಕ್ ಬಂದಿತ್ತು. ಅಮ್ಮ ಫಸ್ಟ್ ಟೈಮ್ ಫೋನ್ ನಂಬರ್ ತಗೊಂಡ್ಬಿಟ್ಟು ಯೂಟ್ಯೂಬ್ ಥ್ರೂ ಕೌನ್ಸ್ಲಿಂಗ್ ಹೋಗಿದ್ರು ಮ್ಯಾಮ್ ಹತ್ರ. ಸೊ ಕೌನ್ಸ್ಲಿಂಗ್ ಹೋಗಿದ್ ಫಸ್ಟ್ ಟೈಮ್ ಅಮ್ಮ ಮತ್ತೆ ಅಕ್ಕ ಇಬ್ರುನು ಹೋಗಿದ್ರು. ಅವಾಗ ಫಸ್ಟ್ ಕೌನ್ಸ್ಲಿಂಗ್ ಅಲ್ಲಿ ಅಮ್ಮಂಗ್ ತುಂಬಾ ಇಷ್ಟ ಆಗೋಯ್ತು ಮ್ಯಾಮ್ ಹತ್ರ ಮಾತಾಡಿದ್ದು. ಬಂದ್ಬಿಟ್ಟು ಒಂದೇ ಮಾತ್ ಅಮ್ಮ ಹೇಳಿದ್ದು ಅಂದ್ರೆ, ಮನೇಲಿ ಆಲ್ಮೋಸ್ಟ್ 2-3 ಡೇಸ್ ಇದನ್ನೇ ರಿಪೀಟ್ ಮಾಡ್ತಿದ್ರು. Only thing she said was, ನೀನ್ ಅವ್ರನ್ನ ನೋಡಿದ್ರೆ ಸಾಕ್ಷಾತ್ ದೇವಿ ತರಾನೇ ಕಾಣಿಸ್ತಾರೆ, ನೀನ್ ಹೋಗಿ ನೋಡ್ಬೇಕು ಅಂತ. ಸೊ ಅವಾಗ ನನ್ಗೆ ಫಸ್ಟ್ ಎಕ್ಸಾಮ್ಸ್ ನಡೀತಿತ್ತು CAದು. ನಾನು ಅವಾಗ ಅನ್ಕೊಂಡೆ ಹೋಗ್ಬೇಕು, ಅಮ್ಮ ಇಷ್ಟೊಂದ್ ಹೇಳ್ತಿದ್ದಾರೆ ಅಲ್ವಾ ಅಂತ. ಸೊ ಫಸ್ಟ್ ಟೈಮ್ ನಾನ್ ಗುರುಮಾನ ಮೀಟ್ ಮಾಡಿದ್ದು ಅಂದ್ರೆ it was on Guru Purnima. So ಅವತ್ತು ತುಂಬಾ ಇಷ್ಟ ಆಯ್ತು. ಮ್ಯಾಮ್ನ ನೋಡಿದ ತಕ್ಷಣ ಹೇಳ್ತಾರೆ ಅಲ್ಲ, ಲೈಕ್ ನಿಜವಾಗ್ಲೂ ಅಮ್ಮ ಹೇಳಿದ್ದು ಸತ್ಯನೇ, ದೇವ್ರ ತರಾನೇ ಕಾಣಿಸಿದ್ರು. ಸೊ ತುಂಬಾ ಖುಷಿ ಆಯ್ತು. ಅಂಡ್ ಅಮ್ಮ ಮತ್ತೆ ಅಕ್ಕ ಇಬ್ರುನು lalitha sahasranama ಕ್ಲಾಸಸ್ ಅಷ್ಟೊತ್ತಿಗೆ ತಗೊಂಡಿದ್ರು. ಸೊ ಅವ್ರ ದಿನ ಪಠಿಸ್ತಾ ಪಠಿಸ್ತಾ ಅದು ಕೇಳಕ್ಕೆ ತುಂಬಾ ಚೆನ್ನಾಗಿತ್ತು. ನಾನೂನು ಏನಾರು ಕಲ್ತ್ಕೊಬೇಕು ಅಂತ ಹೇಳ್ಬಿಟ್ಟು ಗಣೇಶ ಅಥರ್ವ ಶೀರ್ಷಂ ಮ್ಯಾಮ್ ಹತ್ರ ತಗೊಂಡಿತ್ತು ಮ್ಯಾಮ್. ಅಂಡ್ ತಗೊಂಡ್ಮೇಲೆ ನನ್ನಲ್ಲೂನು ಡಿಫ್ರೆನ್ಸ್ ತುಂಬಾ ಕಾಣಿಸ್ತಿದೆ. ಮೊದ್ಲಿರೋ ಅಷ್ಟು ಕೋಪ ನನ್ಗೆ ಇವಾಗ ಫುಲ್ ಕಮ್ಮಿ ಆಗಿದೆ. ಇನ್ಫ್ಯಾಕ್ಟ್ ಬೇರೆಯವ್ರ ಕೋಪ ಬಂದ್ರು ನಂಗ್ ಬೇಜಾರಾಗತ್ತೆ, ಯಾಕಿಷ್ಟು ಕೋಪ ಮಾಡ್ಕೊಂತಾರೆ ಅಂತ. So journey is beautiful in Antarmana ma'am.